ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಈಗ ನಾವು ಸಾಂಪ್ರದಾಯಿಕ ರೈಸ್ ಬಾತಾದ ಬದನೆಕಾಯಿ ವಾಂಗಿಬಾತನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಐದಾರು ತಿಂಗಳವರೆಗೂ ಇಟ್ಟರೂ ಕೆಡದಂಥ ವಾಂಗಿಬಾತ್ ಪುಡಿಯನ್ನು ಮನೆಯಲ್ಲೇ ಹೇಗೆ ತಯಾರಿಸ್ಕೊಳ್ಬೋದು ಅಂತ ಮೊದಲು ನೋಡೋಣವಾ. ಮೊದಲು ಸ್ಟವ್ ಹೊತ್ತಿಸಿ ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಟ್ಟು ಎರಡು ಚಮಚ ಕಡಲೆಬೇಳೆನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಒಂದು ನಾಲ್ಕೈದು ನಿಮಿಷ ಹುರ್ಕೊಳ್ಬೇಕಾಗತ್ತೆ. ಅದು ಕೆಂಪುಗಾಗೋವರೆಗೂ ಹುರಿಬೇಕು. ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋದು ಬೇಡ. ಇಷ್ಟು ಹುರಿದ ಮೇಲೆ ಅದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿ ತೆಗೆದಿಟ್ಕೊಳ್ಬೇಕು. ನಂತರ ಅದೇ ಫ್ರೈಯಿಂಗ್ ಪ್ಯಾನ್ಗೆ ಎರಡು ಚಮಚ ಉದ್ದಿನ ಬೇಳೆನ ಹಾಕಿ ಹೀಗೆ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಅದು ಬಿಸ್ಕತ್ ಬಣ್ಣ ಅಥವಾ ಸಂಪಿಗೆ ಹೂವಿನ ಬಣ್ಣ ಬರೋವರೆಗೂ ಹುರ್ಕೊಂಡು ಮೊದಲೇ ಹುರಿದಿಟ್ಟಿದ್ವಲ್ಲ ಕಡಲೆಬೇಳೆ ಅದ್ರ ಜೊತೆಗೆ ಸೇರಿಸಬೇಕು. ಈಗ ಅರ್ಧ ಚಮಚ ಮೆಂತೆ ಹಾಕ್ಕೊಂಡು ಒಂದೆರಡು ನಿಮಿಷ ಕೈ ಆಡಿಸ್ಬೇಕು. ನಂತರ ಎರಡು ಮೂರು ಪೀಸು ದಾಲ್ಚಿನ್ನಿ ಚಕ್ಕೆ, ನಂತರ ಆರೆಂಟು ಕಾಳುಮೆಣಸು ಅಂದರೆ ಪೆಪ್ಪರು, ಮತ್ತು ನಾಲ್ಕು ಯಾಲಕ್ಕಿ, ಆರೆಂಟು ಲವಂಗ ಇಷ್ಟನ್ನು ಹಾಕ್ಕೊಂಡು ಹೀಗೆ ಸಣ್ಣ ಉರಿಲಿ ಮತ್ತು ಮಧ್ಯಮ ಉರಿಲಿ ಹುರ್ಕೊಳ್ಬೇಕು. ನಂತರ ಮೂರು ಚಮಚದಷ್ಟು ಧನಿಯಾ ಅಂದರೆ ಕೊತ್ತಂಬರಿ ಬೀಜಗಳನ್ನು ಹಾಕ್ಕೊಂಡು ಹುರಿಬೇಕು. ಅದಾಗಿ ಒಂದು ನಿಮಿಷಕ್ಕೆ ಒಂದು ಚಮಚ ಗಸಗಸೆ, ಹಾಗೆ ಒಂದು ಕಡಲೆಯ ಬೀಜ ಗಾತ್ರದ ಅಂದರೆ ಶೇಂಗಾ ಬೀಜದ ಗಾತ್ರದಷ್ಟು ಇಂಗನ್ನು ಹಾಕ್ಕೊಂಡು ಹುರಿಬೇಕು. ಧನಿಯನ ಕೈಯಲ್ಲಿ ಒತ್ತಿ ನೋಡಿದರೆ ಅದು ಗರ್ಗರಿಯಾಗಿ ಕೂಡಲೇ ಪುಡಿ ಪುಡಿಯಾಗುತ್ತಲ್ಲ, ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಹಾಗೆ ಒಳ್ಳೆ ಪರಿಮಳ ಕೂಡ ಬರುತ್ತೆ. ಆಗ ಸ್ಟವ್ ಆಫ್ ಮಾಡಿಬಿಟ್ಟು ಕೊನೆಯಲ್ಲಿ ಕಾಲು ಚಮಚದಷ್ಟು ಅರಿಶಿನ ಹಾಕಿ ಅದೇ ಹೀಟಲ್ಲಿ ಹುರ್ಕೊಳ್ಬೇಕು. ಎಲ್ಲ ಹುರಿದ ಪದಾರ್ಥಗಳನ್ನು ಮೊದಲೇ ಹುರಿದಿಟ್ಟಿದ್ವಲ್ಲ ಆ ಬೇಳೆಗಳ ಜೊತೆಗೆ ಸೇರಿಸಬೇಕು. ಈಗ ಕಾಲು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪುಗಳನ್ನು ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊಳ್ಬೇಕು. ಅದಾದಮೇಲೆ ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನು ಹಾಕ್ಕೊಂಡು ಹಾಗೆ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದೆಲ್ಲದನ್ನು ಹುರಿತಾ ಹೈ ಫ್ಲೇಮ್ ಮಾಡಿಕೊಂಡ್ಲೇಬಾರ್ದು. ಮೆಣಸಿನ್ಕಾಯಿನ ಕೈಯಲ್ಲಿ ಮುರಿದು ನೋಡಿದರೆ ಅದು ಗರ್ಗರಿಯಾಗುವವರೆಗೂ ಹುರಿಬೇಕು. ಆಮೇಲೆ ಹುರಿದಂಥ ಎಲ್ಲ ಪದಾರ್ಥಗಳನ್ನು ಒಂದು ಪಾತ್ರೆಗೆ ಹಾಕಿಟ್ಬಿಟ್ಟು ಅದು ತಣ್ಣಗಾದ ಮೇಲೆ ಮಿಕ್ಸರ್ ಡ್ರೈ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ತುಂಬ ನೈಸ್ ಪೌಡ್ರೇನು ಬೇಡ, ಸ್ವಲ್ಪ ತರ್ತರಿಯಾಗಿರಲಿ. ಬೇಳೆ ಮತ್ತು ಮಸಾಲೆ ಪದಾರ್ಥಗಳನ್ನೆಲ್ಲ ಹುರಿದು ನಾವು ಎಲ್ಲೂ ಎಣ್ಣೆನ ಬಳಸಿಲ್ಲ. ಆದ್ದರಿಂದ ಈ ವಾಂಗಿಬಾತ್ ಪುಡಿನ ಗ್ಲಾಸ್ ಬಾಟಲಲ್ಲೋ ಅಥವಾ ಏರ್ ಟೈಟ್ ಬಾಕ್ಸಿಗೋ ಹಾಕಿಟ್ರೆ ನಾಲ್ಕಾರು ತಿಂಗಳವರೆಗೂ ಪರಿಮಳ ಕೆಡದೆ ಚೆನ್ನಾಗಿಯೇ ಇರುತ್ತೆ. ಈಗ ವಾಂಗಿಬಾತ್ ಮಾಡೋದಕ್ಕೆ ನಾನು ನಾಲ್ಕು ಬದನೆಕಾಯಿನ ತಗೊಂಡು ಉದ್ದಕ್ಕೆ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಕೂಡಲೇ ನೀರಿಗೆ ಹಾಕಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿಡಬೇಕು, ಇಲ್ಲಾಂದರೆ ಬದನೆಕಾಯಿ ಹೋಳುಗಳೆಲ್ಲ ಕಪ್ಪಾಗಿಬಿಡುತ್ತೆ. ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಒಮ್ಮೆ ನೀರಲ್ಲಿ ತೊಳ್ಕೊಂಡು ಆರೆಂಟು ಚಮಚದಷ್ಟು ನೀರು ಹಾಕಿಡಬೇಕು ಅದಕ್ಕೆ.
ಈಗ ಸ್ಟವ್ ಹೊತ್ತಿಸ್ಬಿಟ್ಟು ದಪ್ಪ ತಳದ ಬಾಣಲೆ ಇಡಬೇಕು. ನಂತರ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಿ ಸಾಸಿವೆ ಕಾಳು ಹಾಕಿ ಅದು ಸಿಡಿದಾಗ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕಬೇಕು. ನಂತರ ನೀರಲ್ಲಿರುತ್ತಲ್ಲ ಬದನೆಕಾಯಿ, ಅದನ್ನು ತೆಗೆದ್ಬಿಟ್ಟು ಆ ಹೋಳುಗಳನ್ನು ಹಾಕಬೇಕು. ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಈ ಹೋಳುಗಳೆಲ್ಲ. ಈಗ ಗೋಡಂಬಿ ಹಾಕಿ ಅರ್ಧ ಚಮಚ ಅರಿಶಿನ ಹಾಕಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಗೋಡಂಬಿ ಬದಲು ಸ್ವಲ್ಪ ಶೇಂಗಾ ಬೀಜ, ಅದೇ ಕಡಲೆಕಾಯಿ ಬೀಜನ ಬೇಕಾದರೆ ಹಾಕ್ಕೊಳ್ಬೋದು. ನಂತರ ನೀರೇನು ಇದಕ್ಕೇನು ಸೇರಿಸೋದು ಬೇಡ. ಮೂರು ನಿಮಿಷ ಹಾಗೆ ಕವರ್ ಮಾಡಿ ಇಡಬೇಕು ಒಂದು ಪ್ಲೇಟನ್ನು ಅಥವಾ ಮುಚ್ಚಳನ್ನು. ಮೂರು ನಿಮಿಷ ಆದಮೇಲೆ ಹೋಳುಗಳೆಲ್ಲ ಸ್ವಲ್ಪ ಸ್ವಲ್ಪ ಬೆಂದಿರುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಮತ್ತೆ ಎರಡು ನಿಮಿಷ ಮುಚ್ಚಿಡಬೇಕು. ಎರಡು ನಿಮಿಷದ ನಂತರ ಈ ಹೋಳುಗಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆಗಲೇ ಹುಣಸೆ ಹಣ್ಣಿಗೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ವಲ್ಲ, ಆ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕಿಬಿಟ್ಟು ಮತ್ತೆ ಒಂದೆರಡು ನಿಮಿಷ ಕೈ ಆಡಿಸ್ಬೇಕು. ಅದಾದಮೇಲೆ ನಾಲ್ಕು ಚಮಚ ವಾಂಗಿಬಾತ್ ಪುಡಿನ ಹಾಗೆ ಅರ್ಧ ಬೌಲ್ ಕೊಬ್ಬರಿ ತುರಿನ ಹಾಕಿ ಕೈ ಆಡಿಸ್ಬೇಕು. ವಾಂಗಿಬಾತ್ ಪುಡಿನ ಪ್ರಿಪೇರ್ ಮಾಡ್ಕೊಳ್ಳುವಾಗಲೇ ಕೊಬ್ಬರಿ ತುರಿನೂ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಬೋದು. ಆದರೆ ಕೊಬ್ಬರಿ ತುರಿ ಹಾಕಿದರೆ ಆ ಪುಡಿ ನಾಲ್ಕಾರು ತಿಂಗಳುಗಳ ಕಾಲ ಇರಲ್ಲ. ಹಾಗಾಗಿ ವಾಂಗಿಬಾತ್ ಮಾಡುವಾಗಲೇ ಹೀಗೆ ಫ್ರೆಶ್ ಆಗಿ ಕೊಬ್ಬರಿ ತುರಿ ಸೇರಿಸ್ಕೊಂಡ್ರೇ ಚೆನ್ನಾಗಿರುತ್ತೆ. ಎಲ್ಲ ಒಟ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೊನೆಯಲ್ಲಿ ಒಂದೆರಡು ಚಮಚ ಕೊಬ್ಬರಿ ಎಣ್ಣೆನೋ ಅಥವಾ ನೀವು ಬಳಸುವಂಥ ಯಾವುದೇ ಅಡುಗೆ ಎಣ್ಣೆನ ಹಾಕ್ಕೊಳ್ಬೋದು. ಇದು ವಾಂಗಿಬಾತ್ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಂಡಂಥ ಗೊಜ್ಜು. ಇದು ನಾನು ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಬಾಕ್ಸಿಗೆ ಹಾಕಿಟ್ಟರೆ ಒಂದು ವಾರದವರೆಗೂ ಇರುತ್ತೆ. ಅದನ್ನು ಲಂಚ್ ಬಾಕ್ಸಿಗೆ ತಗೊಂಡು ಹೋಗೋರು ಬೇಕಾದರೆ ಅನ್ನದ ಜೊತೆಗೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿನ ಉಪಯೋಗಿಸ್ಕೊಂಡು ಉದುರುದ್ರಾಗಿ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನ ಚೆನ್ನಾಗಿ ಉದುರುದ್ರಾಗಿ ಬರಬೇಕು ಅಂದರೆ ಅನ್ನ ಮಾಡುವಾಗ ಅಕ್ಕಿ ಮತ್ತು ನೀರಿನ ಜೊತೆಲಿ ಒಂದೆರಡು ಮೂರು ಹನಿ ಅಡುಗೆ ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ಅನ್ನ ಪೂರ್ತಿ ತಣದ ನಂತರ ಈ ಮಾಡಿಟ್ಟ ವಾಂಗಿಬಾತ್ ಗೊಜ್ಜಿಗೆ ಅನ್ನನ ಹಾಕಿ ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಕಲಸಿದರೆ ರುಚಿಕರವಾದ ವಾಂಗಿಬಾತ್ ಸಿದ್ಧವಾಗಿರುತ್ತೆ. ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋಕ್ಕೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬಿಡುವಿದ್ದಾಗ ಹೀಗೆ ವಾಂಗಿಬಾತ್ ಪುಡಿನ ನಾವೇ ತಯಾರಿಸ್ಕೊಂಡ್ಬಿಟ್ರೆ ದಿಢೀರಂತ ವಾಂಗಿಬಾತ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ವಾಂಗಿಬಾತ್ ಪುಡಿನ ಬೇರೆ ಕೆಲವು ರೆಸಿಪಿಗಳಿಗೂ ಬಳಸ್ಕೊಳ್ಬೋದು. ಅದನ್ನೆಲ್ಲ ಮತ್ತೆ ಪೋಸ್ಟ್ ಮಾಡ್ತೀನಿ ನಾನು. Thank you.